ಹಾಯ್ ಹಲೋ ಎಲ್ರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ರೆ, ಎಲ್ಲರೂ ಚೆನ್ನಾಗಿದ್ರ ಅಂತ ಭಾವಿಸ್ತೀನಿ. ಸ್ನೇಹಿತರೆ, ಎಲ್ಲರಿಗೂ ಮಕರ ಸಂಕ್ರಾಂತಿ ಹಬ್ಬದ ಶುಭಾಶಯಗಳು. ಸೊ ಓಕೆ, ಇವತ್ತು ಮಕರ ಸಂಕ್ರಾಂತಿ ಪ್ಲಸ್ ಏನಿದೆ ಪಂಚಮಿ ಇದೆ ಇವತ್ತು. ಸೊ ಅದಕ್ಕೋಸ್ಕರ ಮನೇಲೆಲ್ಲ ಪೂಜೆ ಮಾಡಿಬಿಟ್ಟು ಏನೋ ಉತ್ತಕ್ಕೆ ತನಿಯರಕ್ಕೆ ಹೋಗ್ತಾ ಇದೀವಿ. ಸೊ ಓಕೆ ಬನ್ನಿ, ಇದು ನಮ್ಮ ಫ್ಯಾಮಿಲಿ ಲಾಗ್ ಆಗಿರುತ್ತೆ. ಇದೆ ಮನೆ ಏನೋ ತುಂಬಾ ದೊಡ್ಡದಾಗಿದೆ, ಒಂದು ಪ್ಲಾನೆಟ್ ಆಗಿ ಕಟ್ಟಿದ್ದಾರೆ. ಬಟ್ ಏನಂದ್ರೆ ರೂಮ್ ಗೀಮ್ ಏನೂ ಇಲ್ಲ. ಆಕ್ಚುಲಿ ಏನಂದ್ರೆ ನಾವು ಫ್ಯಾಮಿಲಿ ಸಪ್ರೇಟ್ ಆಗಿ ಬಂದ್ವು. ಸಪ್ರೇಟ್ ಆಗಿ ಬಂದಾಗ ಫಸ್ಟ್ ಟೈಮ್ ಇದೇ ಮನೆಗೆ ಬಂದಿದ್ದು. ಫಸ್ಟ್ ಟೈಮ್ ನೋಡಿದಾಗಲೇ ಮನೆ ಇಷ್ಟ ಆಗೋಯ್ತು ನನಗೆ. ಯಾಕೆಂದ್ರೆ ಇದು ನಮ್ಮ ಲಕ್ಕಿ ಮನೆ ಅಂತಾನೆ ಹೇಳ್ಬೋದು. ಇಲ್ಲಿ ಬಂದಾಗಲೇ ಸ್ವಲ್ಪ ಒಂಚೂರು ಸಕ್ಸಸ್ ಅನ್ನೋದು ಬಂದಿದ್ದು ನಮ್ಗೆ. ಸೊ ಓಕೆ ಬನ್ನಿ, ನಮ್ಮ ಮನೆ ಹೇಗಿದೆ ಏನೋ ಅಂತ ತೋರಿಸ್ತೀವಿ. ಸೊ ಇದೇ ನೋಡಿ ನಮ್ಮ ಮನೆ. ಇಲ್ಲಿ ನೋಡಿ, ಇದು ಫಸ್ಟ್ ಬಂದ್ರೆ ಇದು ಸೈಕಲ್ ಗಿಕಲ್ ನಿಲ್ಸ್ಕೊಳ್ಳೋ ಜಾಗ ಇದು. ಸೊ ಏನಂದ್ರೆ ಇದು ತುಂಬಾ ದೊಡ್ಡದಾಗಿದೆ, ರೂಮ್ ಇಲ್ಲ, ಹಾ, ತುಂಬಾ ದೊಡ್ಡದಾಗಿದೆ. ಸೊ ಏನಂದ್ರೆ ಇದು ಫಸ್ಟ್ ಡಬಲ್ ಮನೆ ಆಗಿತ್ತು. ಸೊ ಸಿಂಗಲ್ ಮನೆ ಮಾಡಿದ್ರೆ ತುಂಬಾ ದೊಡ್ಡ ಮನೆ ಇದು. ಸೊ ಓಕೆ ಬನ್ನಿ ನೋಡೋಣ. ಸೊ ಇದು ಫುಲ್ ಹಾಲ್, ಇದು ಮೇಲ್ಗಡೆ ಅಟ್ಲಿದೆ. ಸೊ ಇದು ಅಡ್ಗೆ ಮನೆ, ಅಡ್ಗೆ ಮನೆ ಪ್ಲಸ್ ದೇವ್ರ ಮನೆ ನಾವು ಇಲ್ಲೇ ಮಾಡ್ಕೊಂಡಿದ್ದೀವಿ. ಸೊ ದೇವ್ರ ಪೂಜೆ ಎಲ್ಲ ಆಗಿದೆ. ಇವಾಗ ಹುತ್ತಕ್ಕೆ ತನಿಯರಕ್ಕೆ ಹೋಗ್ಬೇಕು. ಸೊ ಹತ್ತು ಗಂಟೆ ಆಗಿದೆ, ನಾಷ್ಟ ತಿಂಡಿ ಏನು ಮಾಡಿಲ್ಲ. ಸೊ ಇಲ್ಲಿ ಅಡುಗೆ ಮಾಡೋದು. ಸೊ ಹಿಂದ್ಗಡೆ ಆ, ಹಿಂದ್ಗಡೆ ತುಂಬಾ ಚೆನ್ನಾಗಿದೆ. ಆ, ಏನಪ್ಪಾ ಅಂದ್ರೆ ಸೊ ಅದು ಬಚ್ಚಲ ಮನೆ ಮತ್ತೆ ಬಾತ್ರೂಮು. ಇದು ಬಟ್ಟೆ ಗಿಟ್ಟೆ ವಾಶ್ ಮಾಡೋಕ್ಕೆ. ಎಸ್ ನೋಡಿ, ಇದು ಎಷ್ಟು ದೊಡ್ಡದಾಗಿದೆ ಮನೆ. ರೂಮ್ ಇಲ್ಲ, ಆ, ಒಂಥರ ಡಿಫ್ರೆಂಟ್ ಆಗಿದೆ ಒಟ್ಟಿನಲ್ಲಿ. ನಮ್ಗೆ ನೋಡಿದಷ್ಟೇ ಫಸ್ಟ್ ಟೈಮ್ ಇಷ್ಟ ಆಗೋಯ್ತು. ರೂಮ್ ಇಲ್ದವ್ರು ಪರವಾಗಿಲ್ಲ, ಅಡ್ಜಸ್ಟ್ ಮಾಡ್ಕೊಳ್ಳೋದು ಅಂದ್ಬಿಟ್ಟು ಇದೇ ಮನೇಲಿ ಇದ್ದೀವಿ. ಸೊ ನಮ್ಮ ಮನೇಲಿ ಹೆಣ್ಮಕ್ಳಿಲ್ಲ, ಅದಕ್ಕೋಸ್ಕರ ನನ್ನ ಗಂಡು ಮಗನ್ಗೆ ಎಳ್ಳು ಬೆಲ್ಲ ಕೊಡಕ್ಕೆ ಅವನ್ಗೆ ಹುಡುಗಿ ಡ್ರೆಸ್ ಹಾಕೋರು ಎಲ್ಲ ಪಚ್ಚಿನ ತೋರ್ಸಿ ಈ ಕಡೆ ತಿರ್ಗು. ಓ ಸೂಪರ್.
ಬನ್ನಿ ಬನ್ನಿ ಅನಿಸು.
ಸೊ ನೋಡೋಣ ಬನ್ನಿ. ಸೊ ಇದು ನೋಡಿ ಮನೆ. ಆ ಅವನು ನನ್ನ ದೊಡ್ಡ ಮಗ ಸುನಯ್ ಅಂತ, ಇವನು ಅನೀಶ್ ಅಂತ, ಇವಳು ನನ್ನ ಹೆಂಡತಿ, ನನ್ನ ತಲೆನೋವು. ಸೊ ಬನ್ನಿ ಒಳಗಡೆ ಹೋಗೋದ.
ಇಲ್ಲೇ ಆನ.
ಸ್ನೇಹಿತರೆ, ಪೂಜೆ ಎಲ್ಲ ಆಗಿದೆ. ಈಗ ಆ, ಹುತ್ತಕ್ಕೆ ತನಿಯರಕ್ಕೆ ಹೋಗ್ಬೇಕು, ಎಲ್ಲ ರೆಡಿ ಆಗಿದ್ದೀವಿ. ಸೊ ಇಲ್ಲಿ ಏನಂದ್ರೆ ಹುತ್ತ ಎಲ್ಲೂ ಇಲ್ಲ, ಸ್ವಲ್ಪ ದೂರ ಹೋಗ್ಬೇಕು. ಸೊ ಇದು ನೋಡಿ, ನಿನ್ನೆ ಅಯೋಧ್ಯೆಯಿಂದ ಬಂದಿರೋದು, ಶ್ರೀ ರಾಮ ಮಂದಿರ ಕಟ್ತಾ ಇದ್ರಲ್ಲ, ಸೊ ಅದ್ರದ್ದು ಅಕ್ಷತೆ ಮತ್ತೆ ಫೋಟೋ ಕೊಟ್ಟಿದ್ದಾರೆ. ಸೊ ಅದನ್ನು ಮಡಿಗೆ ಪೂಜೆ ಮಾಡ್ತಾ ಇದೀವಿ. ಏನಂದ್ರೆ ಹುತ್ತ ಎಲ್ಲೂ ಇಲ್ವೇ ಇಲ್ಲ. ಸೊ ಇಲ್ಲಿ ಪೊಲೀಸ್ ಕ್ವಾರ್ಟರ್ಸ್ ಇದು, ಪೊಲೀಸ್ ಕ್ವಾರ್ಟರ್ಸ್ ಬಂದಿದ್ವಿ. ಸೊ ಇಲ್ಲಿ ಹುತ್ತ ಇದೆ ನೋಡಿ, ಎಷ್ಟು ಜನ ಬಂದಿದ್ದಾರೆ ಪೂಜೆ ಮಾಡಕ್ಕೆ. ಸೊ ಓಕೆ ಬನ್ನಿ, ಆ, ಪೂಜೆ ಮಾಡೋಣ ಈಗ ನಾವು. ಸೊ ಆಯ್ತಾ, ಮಾಡ್ದಾ? ಇಷ್ಟ ಅಲ್ಲೇ ಅಲ್ಲ ಡಬ್ಬ ಎತ್ಕೊಬೋಗು,
ಹ್ಮ್.
ಅನಿ
ಎತ್ಕೊಬೋಗು, ಹಾಲಾಕದ ನಾಯಿ ಹೋಗು ಹೋಗು ಅಕ್ಕಂದ.
ಅರೆ ಅನಿಸು ಹೋಗು.
ಅವಾಗ ಹಾವುಗೆ ಹಾವು ಕುಡ್ದ ಅದಕ್ಕೆ ಹಾಕಿ ಡಬ್ಬಕ್ಕೆ ಪಾಪ ಕುಡ್ಕೋತು ಈಗ.
ಅಲ್ಲೆಲ್ಲ ಹಾಕೋದು.
ಅಲ್ಲ ಅದು ನೋಡಿ, ಹೈ ಹೋಗು ನೀನು, ಅದಕ್ಕೂ ಹಾಕು, ಏನಾಗಲ್ಲ, ಎದುರ್ಕೋಬೇಡ. ಅಯ್ಯೋ ಆ ಹುಲಿನ ಹುಲಿ ಬಂದಿರ್ತಾರ ಆಡ್ತಿಲ್ಲಮ್ಮ.
ಏನು?
ಹಾಲು ಕುಡಿತೈತಕಪ್ಪ ನೋಡಿ, ಉತ್ತಕ್ಕೆ ಹಾಕೋ ಬದ್ಲು ಅಲ್ಲಿ ಸುರಿದು ವೇಸ್ಟ್ ಮಾಡೋ ಬದ್ಲು ಪಾಪ ನಾಯಿ ನೋಡಿ ಒಣಗೋಗ್ಬಿಡೈತೆ, ನಾಯಿ ಕುಡಿಯಕ್ಕೆ ಬಿಡ್ತಾ ಇಲ್ಲ ಅದು.
ಅಪ್ಪ ಅಪ್ಪ ನೋಡಿಲ್ಲಿ ಎಷ್ಟು ಹಬ್ಬಗಳಾಗೈತೆ.
ಹ್ಮ್ ತಗೊಳ್.
ಹಾ ಹಾ
ಅಪ್ಪ ಅಪ್ಪ ಅಲ್ಲಲ್ಲಿ ಅಪ್ಪ ಅಲ್ಲಲ್ಲಿ ಅಲ್ಲಿ ಕಾಣುತ್ತೆ.
ತಿನ್ಕೋ. ಏ ಬಾಳೆಹಣ್ಣು ತಿನ್ನು, ನಿನ್ ಕೇಳ್ಬಿಡುವೆ ಮಾಡ್ತೀನಿ.
ಸೊ ಎಲ್ಲ ಮುಗೀತು, ಬರ್ತಾ ಇದೀವಿ, ಹೋಗ್ತಾ ಇದೀವಿ ಈಗ ಮನೆಗೆ. ಏ ಬನ್ರ ಹತ್ರ ಹತ್ರ ಗಾಡಿ ಹತ್ರ ಹೋಗೋಣ, ಗಾಡಿ ಹತ್ತಿ. ಹಚ್ಚು, ಇದೇನೋ ಹೊಸ ಡ್ರೆಸ್ ನಿಂದು? ಇವಳಿಗೆ ಇವತ್ತು ಡ್ರೆಸ್ ಕೊಟ್ಟಿಲ್ಲ, ಡ್ರೆಸ್ ಹೊಲ್ದಿಲ್ಲ ಅಂತ ಕೋಪ ಮಾಡ್ಕೊಟ್ಟವಳೆ. ಯಾಕೆ ಅಳ್ತಿದಂತೆಲ್ಲ ಡ್ರೆಸ್ ಇಲ್ಲ ಅಂದ್ಬಿಟ್ಟು. ಸ್ನೇಹಿತರೆ, ನಾನು ಹೇಳೋದೇನಂದ್ರೆ, ಆ ಉತ್ತು ಕಾಲಕ್ಕೋ ಬದಲು ಒಂದು ಡಬ್ಬ ಗಿಬ್ಬ ತಗೊಂಡೋಗಿ ಡಬ್ಬದಲ್ಲಿ ಹಾಲನ್ನ ನಾಯಿಗೆ ಹಾಕ್ಬಿಟ್ರೆ ನಾಯಿ ಏನಾದ್ರು ಕುಡಿತದೆ. ಸುಮ್ಮನೆ ಉತ್ತಕ್ಕೆ ಸ್ವಲ್ಪ ಒಂದೇನೋ ಸಂಪ್ರದಾಯದ ಪ್ರಕಾರ ಸ್ವಲ್ಪ ಹಾಕ್ಬಿಟ್ಟು ಪೂಜೆ ಮಾಡ್ಬಿಟ್ರೆ ಸಾಕು. ಅದ್ರ ಬದಲು ನಾಯಿಗೆ ಏನಾರು ಹಾಕಿದ್ರೆ ಪಾಪ ಅದಾರು ಕುಡ್ಕೊಂಡು ಒಂದು ಹೊತ್ತು ಹೊಟ್ಟೆನಾರು ತುಂಬುತ್ತೆ. ಸೊ ಅದಕ್ಕೋಸ್ಕರ ನಾವು ಒಂದು ಚಿಕ್ಕ ಡಬ್ಬ ಅಲ್ಲೇ ಬಿದ್ದಿತ್ತು, ಆ ನಾಯಿಗೆ ಹಾಕಿದ್ದೆ. ಆಕ್ಚುಲಿ ನಾನು ಇದನ್ನ ಯಾವ್ದೋ ದೇವಸ್ಥಾನದಲ್ಲಿ ನೋಡಿದ್ದೆ. ಉತ್ತಕ್ಕೆ ನಾ ಹಾಲು ಹಾಕೋ ಬದಲು ಒಂದು ಡಬ್ಬ, ಒಂದು ಥರ ಡಬ್ಬ ಮಾಡ್ಬಿಟ್ಟು ಅದ್ರೊಳಗೆ ಹಾಕ್ತಾ ಇದ್ರು. ಸೊ ಆ ಕಾನ್ಸೆಪ್ಟ್ ಇಷ್ಟ ಆಯ್ತು. ಸೊ ನೀವು ಸೊ ಪೊಂಗಲ್ಗೆ ಕೊಬ್ಬರಿ ತುರಿತಾ ಇದ್ದೀನಿ.
ಅಪ್ಪ ನೀನು ಕೆಲಸ ಮಾಡ್ತಾ.
ಹ್ಮ್ ನೋಡಿ, ಸಾಮಾನ್ಯ ಜನರ ಜೀವನ ಹೀಗಿರುತ್ತೆ. ಸಾಕೇನೆ? ಫೈನಲ್ ಆಗಿ ಪೊಂಗಲ್ ರೆಡಿ ಆಗ್ತಾ ಇದೆ. ಇನ್ನೇನು ಒಂದು ಹತ್ತು ನಿಮಿಷ, ಕಾಲು ಗಂಟೆ ಆಗೈತಮ್ಮ. ಹತ್ತು ಇಷ್ಟು ಬೇಗ ಮಾಡ್ಬಿಟ್ಟ. ಖಾರ ಪೊಂಗಲ್ಲು, ಸಿಹಿ ಪೊಂಗಲ್ಲು. ಸೊ ಇನ್ನೇನು ಬ್ಯಾಟಿಂಗ್ ಆಡೋದೆ. ಸೊ ಮಧ್ಯಾಹ್ನಕ್ಕೆ ಕೋಟ್ ರೆಡಿ ಆಗುತ್ತೆ. ಓಕೆ, ಪೊಂಗಲ್ಲು, ಸಿಹಿ ಪೊಂಗಲ್, ಖಾರ ಪೊಂಗಲ್ ರೆಡಿ ಆಗಿದೆ. ಸೊ ಇವಾಗ ತಿನ್ಬೇಕು, ಹೊಟ್ಟೆ ಹಸ್ಬಿಟ್ಟಿದೆ, ಹನ್ನೆರಡು ಗಂಟೆ. ಆ್ಯಕ್ಚುಲಿ ಸ್ಪೆಷಲ್ ಆಗಿ ಎಲ್ಲ ಸಂಕ್ರಾಂತಿಗೆ ಪೊಂಗಲ್ಲು, ಸಿಹಿ ಪೊಂಗಲ್, ಖಾರ ಪೊಂಗಲ್ ಜಾಸ್ತಿ ಮಾಡ್ತಾರೆ. ನಮ್ಮ ಕಡೆ ಎಲ್ಲ ಕೂಟ್ ಮಾಡ್ತಾರೆ. ಹಳ್ಳಿ ಕಡೆ ಎಲ್ಲ ಏನಂದ್ರೆ ಎಲ್ಲ ಬೆಳೆಗಳು ಬೆಳೆದಿರೋದನ್ನ ಸ್ವಲ್ಪ ಸ್ವಲ್ಪ ತಗೊಂಡು ಕೂಟ್ ಅಂತ ಮಾಡ್ತಾರೆ. ತುಂಬಾ ಚೆನ್ನಾಗಿರುತ್ತೆ. ನನ್ನ ಹೆಂಡತಿ ಚೆನ್ನಾಗಿ ಮಾಡ್ತಾಳೆ. ಸೊ ಬನ್ನಿ ಈಗ ನೋಡಿ, ಸಿಹಿ ಪೊಂಗಲ್, ಖಾರ ಪೊಂಗಲ್ ರೆಡಿ ಆಗಿದೆ. ಬಿಸಿ ಬಿಸಿ ಟ್ರಯಲ್ ಮಾಡೇ ಬಿಡೋಣ.
ನಂದಿನಿ ತುಪ್ಪ ಹಾಕಿದ್ದೀನಿ, ಎಷ್ಟು ಸ್ವೀಟ್ ಆಗಿದೆ.
ಅದು ತುಪ್ಪ ಹಾಕಿರೋದು, ತುಪ್ಪ ಹಾಕಿ ಮಾಡಿರೋದು. ಆ್ಯಕ್ಚುಲಿ ತುಪ್ಪ ಗಿಪ್ಪ ಬಿಸಿರೇ ತಿನ್ಬೋದು, ಆರಾದ್ಮೇಲೆ ತುಪ್ಪ ತಿನ್ನೋಕ್ಕಾಗಲ್ಲ. ಆ್ಯಕ್ಚುಲಿ ಈ ಪೊಂಗಲ್ ರಾತ್ರಿ ಕೊಟ್ಟಿರೋದು ನೋಡಿ, ಇನ್ನೂ ಎಷ್ಟು ಚೆನ್ನಾಗಿದೆ ಅಂದರೆ, ಪೊಂಗಲ್ ತುಂಬ ತುಪ್ಪ ಗಿಪ್ಪ ಎಲ್ಲ ಹಾಕಿ ಮಾಡಿದ್ದಾರೆ. ತುಂಬ ಸ್ವೀಟು, ಒಂಥರ ಟೇಸ್ಟೇ ಬೇರೆ ಥರ ಇದೆ ಇದು. ಯಾಕೆಂದರೆ ದೇವ್ರ ಪ್ರಸಾದ ಇದು, ಎಲ್ಲ ಒಟ್ಟಿಗೆ ಮಾಡ್ತಾರಲ್ವಾ, ಸೊ ಅದರಿಂದ ತುಂಬ ಚೆನ್ನಾಗಿದೆ. ಆರೋಗ್ಬಿಟ್ರೆ ಚೆನ್ನಾಗಿಲ್ಲ. ಅವರಿಬ್ರು ತಿನ್ಬಿಟ್ಟು ನೋಡಿ ಹೆಂಗೆ ಆರಾಮಾಗಿ ಮಲಿಕೊಂಡು ಮೊಬೈಲ್ ನೋಡ್ತಾರೆ. ಮೊಬೈಲ್ ಕೊಡ್ಲಿಲ್ಲ ತಿನ್ಬೇಕಾರೆ ಅಂದ್ರೆ ತಿನ್ನೋ ನಾಷ್ಟ ಮಾಡೋಕ್ಕೂ ಬಿಡಲ್ಲ, ಅಷ್ಟೊಂದು ತರಲೆಗಳಿಬ್ರು. ಏಕೆ ಸಿಹಿ ಪೊಂಗಲು, ಖಾರ ಪೊಂಗಲು ನೋಡಿ ತಿನ್ಕೊ ಮತ್ತೆ ಮಾಡ್ಬಿಡಕ್ಕಿಲ್ವಾ?
ಎಂತ ಪೊಂಗಲ್ ಮಾಡಿದ್ಯಾ?
ಹಾಂ, ಸೊ ಇದೇ ನೋಡಿ ನಮ್ಮ ಮನೆ. ಹಾಂ, ಸೊ ಸ್ನೇಹಿತರೆ, ಫೈನಲ್ ಆಗಿ ನಾಷ್ಟ ಮಾಡಿದ್ದಾಯ್ತು. ಸೊ ಆಮೇಲೆ ನನ್ನ ಹೆಂಡತಿ ಪಾಪ ಎಲ್ಲರಿಗೂ ನಾಷ್ಟ ಹಾಕಿ ನಾಷ್ಟ ಮಾಡಿಸಿ ಕೊನೆಗೆ ನಾಷ್ಟ ಮಾಡ್ತಾವಳೆ. ಸೊ ಓಕೆ ಬನ್ನಿ, ಈಗ ನನ್ನ ಮಕ್ಳು ಏನ್ ಮಾಡ್ತಾರೆ ಗೊತ್ತಾ? ಇಬ್ರು ಚೆನ್ನಾಗಿ ತಿನ್ಕೊಂಡು ನೋಡಿ ಏನ್ ಮಾಡ್ತಾರೆ, ಮೊಬೈಲ್ ಇಟ್ಕೊಂಡು ನೋಡ್ತಾ ಕೂತವ್ರು ಇಬ್ರು. ಯಾವಾಗ ನೋಡಿದ್ರು ಮೊಬೈಲು ಮೊಬೈಲ್ ಮೊಬೈಲ್. ಕೊಡ್ರ ಮೊಬೈಲ್ ಸಾಕು,
ಅಪ್ಪ
ಕೊಡು ಈಗ ಆಯ್ತು. ಈಗ ನಾಷ್ಟ ಮಾಡಕ್ಕೆ ಅಂತ ಮ- ನಾಷ್ಟ ಮಾಡಕ್ ನಮಗ್ ಬಿಡಲ್ಲ. ನಾಷ್ಟ ಅವ್ರು ಮಾಡ್ಬೇಕಾದ್ರು ಮೊಬೈಲ್ ಕೊಡ್ಬೇಕು, ನಾಷ್ಟ ನಾವ್ ಮಾಡ್ಬೇಕಾದ್ರು ಮೊಬೈಲ್ ಕೊಡ್ಬೇಕು. ಇಲ್ಲ ಅಂದ್ರೆ ನೆಮ್ಮದಿಯಾಗಿ ನಾಷ್ಟ ಮಾಡಕ್ ಬಿಡಲ್ಲ. ಸೊ ನೋಡಿ, ಇದು ನಮ್ಮ ಮನೆಯ ಒಂದು ಸ್- ದೊಡ್ಡ ಸಮಸ್ಯೆ, ಇದು ಫೋನಿನ ಸಮಸ್ಯೆ. ಆಕ್ಚುಲಿ ಏನಂದ್ರೆ ನಾವುಗಳು ಫೋನ್ ಇಟ್ಕೋತೀವಿ, ಅದೇ ಮಾಡೋದು ದೊಡ್ಡ ತಪ್ಪು. ನೆಕ್ಸ್ಟ್ ನಾವು ಅದಕ್ಕೆ ಫೋನ್ ಬಂದ ತಕ್ಷಣ ಫೋನ್ ಔಸ್ ಮಾಡ್ಬಿಟ್ಟು ನಾವು ನಾಷ್ಟ ತಿಂಡಿ ಮಾಡಬೇಕು. ಇವನಂತೂ ಇವನಲ್ಲ ಈ ಕುಳ್ಳ ನಾಷ್ಟ ಉ- ಆ, ಏನಾದ್ರೂ ನಿಮ್ಗೆ ಫೋನ್ ಕೊಡ್ಲಿಲ್ಲ ಅಂದ್ರೆ ಊಟ ತಿಂಡಿನೇ ಸೇರಲ್ಲ ನನ್ನ ಮಗನಿಗೆ. ಸೊ ಓಕೆ ನೋಡಿ, ನಮ್ಮ ಜೀವನದ ಶೈಲಿ ಇದೆ ಸ್ನೇಹಿತರೆ. ಆಕ್ಚುಲಿ ಟೈಲರಿಂಗ್ ಕೆಲಸ ಮಾಡ್ಕೊಂಡು ಬದುಕೋದು ಆ, ಬೆಂಗಳೂರಲ್ಲಿ ಈಸಿ ಅನ್ಸುತ್ತೆ, ಬಟ್ ನಂಜನಗೂಡಲ್ಲಿ ಆ, ನಮ್ಮೂರಲ್ಲಿ ಕಷ್ಟ ಸ್ವಲ್ಪ. ಯಾಕೆಂದ್ರೆ ರೈಟ್ ಸರಿಯಾಗಿ ಕೊಡಲ್ಲ, ಮಾಡಲ್ಲ, ತುಂಬಾ ಕಷ್ಟ ಇದೆ ಜೀವನ. ಸೊ ನಾವಿಲ್ಲಿ ಸಪ್ರೇಟಾಗಿ ಬಂದು ಎರಡು ವರ್ಷ ಆಯ್ತು. ಸೊ ನಾನಾ ಕಾರಣಗಳಿಂದ ಫ್ಯಾಮಿಲಿಯಿಂದ ದೂರ ಆಗಿ ಈಗ ಸಪ್ರೇಟ್ ಆಗಿದ್ದೀವಿ. ಸೊ ಇಲ್ಲಿಂದ ನಾವೇನೇ ಸ್ಟಾರ್ಟ್ ಮಾಡಿದ್ರು ಇಲ್ಲಿಂದ ಝೀರೋ ಝೀರೋಯಿಂದ ಸ್ಟಾರ್ಟ್ ಮಾಡಬೇಕು. ಸೊ ನಾವೇನೇ ತಗೊಂಡ್ರು ನಾವು ಸಂಪಾದನೆ ಮಾಡಿ ನಾವು ಮಾಡ್ಕೋಬೇಕು ಇವಾಗ. ಸೊ ಆ ಪರಿಸ್ಥಿತಿಲಿ ಇದ್ದೀವಿ. ಸೊ ಓಕೆ, ನಮ್ಮ ಒಂದು ಫ್ಯಾಮಿಲಿ ವ್ಲಾಗ್ ನಿಮ್ಗೆ ಇಷ್ಟ ಆಗಿದೆ ಅನ್ಕೋತೀನಿ. ಸೊ ಹಾಗೆ ನಮ್ಮ ಚಾನಲ್ ಯಾರೇ ಸಬ್ಸ್ಕ್ರೈಬ್ ಆಗಿಲ್ಲ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಸಪೋರ್ಟ್ ಮಾಡಿ ಅಂತ ಹೇಳ್ತಾ ಎಲ್ಲರಿಗೂ ಇನ್ನೊಂದು ಸಲ ಎಲ್ಲರಿಗೂ ಮಕರ ಸಂಕ್ರಾಂತಿ ಹಬ್ಬದ ಶುಭಾಶಯಗಳು. ಸೊ ಓಕೆ, ನೆಕ್ಸ್ಟ್ ವಿಡಿಯೋ ಸಿಗೋಣ. ಎಲ್ಲರಿಗೂ ಬಾಯ್ ಬಾಯ್, ಟೇಕ್ ಕೇರ್. ನಿಧಾನಕ್ಕೆ ತಿನ್ನು. ಬೆಳಗ್ಗೆ ಸಾಯಂಕಾಲ ಗಂಟ ಬರೀ ನಿಮಗೆ ಐಸ್ ಕ್ರೀಮು ಚಾಕ್ಲೇಟೇ ತಿನ್ನೋದೇ ಕೆಲಸ ಆಗ್ಬಿಡುತ್ತಲ್ಲ ಅನಿಶು.
ನಾನು ಇನ್ನೊಂದು ತಗೊಳ್ತು, ಆಮೇಲೆ ಇನ್ನೊಂದು ತಗೊಳ್ತೀನಿ.
ಹಾಂ, ತಗೊಡ್ದು ಯಾರು ತಗೊಡ್ತಾರೆ ನಿನಗೆ?
ಮೂರು.
ಮೋನಿಶಾ? ಮೋನಿಶನ್ ಕಾಸಿಲ್ಲ ಐತೆ. ತಿನ್ನ ಗಂಟ ತಿನ್ಕೊಂಡು ಐಸ್ ಕ್ರೀಮು ನೋಡಿ ಈಗ ಇದಕ್ಕೆ ಸ್ಕೆಚ್ ಹಾಕ್ತಾನೆ ಇಲ್ಲಿಗೆ.
ಸುನಾಯಿ ಮಡ್ಗು ಸ್ವೆಟ್ರನ್ನ.
ರಚ್ಚು ಬೇಕಂತ ಕೇಳು, ಬೇಕಂತ ಕೇಳು, ಬೇಕಾ?
ಏನಕ್ಕೆ?
ಬೇಕಾ?
ಏ ತಿಂದಿಲ್ಲ ಅನೀಶು ನೀನು. ತಿರ್ಗಾ ಏನಕ್ಕೆ ಅವಳ ಹತ್ರ ನೋಡ್ತಾ ಇದೀಯ ನೀನು? ಚಾಕ್ಲೇಟ್ ಎಲ್ಲೈತೆ? ಕೈ ಒರ್ಸ್ಕೋಗು. ಬರೀ ಅವ್ರಿವ್ರದ್ದು ನೀನು ತಿಂದು ಬೇಗ ಬೇಗ ತಿನ್ಬಿಡ್ತಾನೆ, ಆಮೇಲಿಂದ ಅವ್ರ.